ಎಲ್ಲಾರು ತಗೋಬೇಡ ಬೇಡ ಅಂತೇಳಿ ನನ್ನ ಮುಂದಕ್ಕೆ. ಹಾಯ್ ವೀರು, ತಿಂದ ಅಂಬಾರಿ ನೋಡಿ ಏನ್ ತಗೊಂತೀವಿ ಗೋಲ್ಡ್ ಶಾಪ್ ಅಲ್ಲಿ ಅಂತ ತೋರಿಸ್ತೀನಿ ಬರ್ರಿ.
ಈಗ ಅದನ್ನ ಹಾಕ್ಯಂದ್ರ ಇದ್ ಮ್ಯಾಗ ಎಷ್ಟ ತಗೊಂತೀವಿ?
ಎಷ್ಟು ಕ್ಯೂಟ್ ಅದಾವಲ್ಲ.
ಹಾ, ಇಂತ ಗಿಂಚಿ ತಗೋಕ.
ಒಂದು ವಾಟರ್ ಬಾಟ್ಲ್ ಅನ್ನು ತಗೊಂಡಿದ್ದೀನಿ ಅಕ್ಕ ಅವರ ಸೆಲೆಕ್ಟ್. ಒಬ್ಬ ನಾಯಿ. ಹೌದು, ಏನ್ ಪಾನಿಪುರಿ. ಈಗ ಬಾಯ್ ತಕೊಂಡ್ ಟಿವಿ ನೋಡಕೊಂತ ಮನ್ಯಾಗ ನೋಡಿಲ್ಲ ನಾ ರೀ. ಆ ಬಾಟಲ್ ಸ್ವಲ್ಪ ಸ್ಕ್ರಾಚ್ ಆಗಿತ್ತು, ಮೂರನೇ ಸಲ ಇದು.
ಇದು ಮೂರನೇ ಸಲ
ಯಾವ್ದು ಬಾಟಲ್ ತಗೊಂಬಂದಿ ತೋರ್ಸವ ಮತ್ತೆ
ನೋಡ್ರಿ ಅಕ್ಕ.
ಹಲೋ ನಮಸ್ತೆ, welcome back to my YouTube channel. ಇವತ್ತಿನ ಬ್ಲಾಗ್ ಏನಪ್ಪಾ ಅಂತಂದ್ರ, ಹಂಗೆ ಊರಿಗೆ ಬಂದಿದ್ನಲ್ಲ, ಅದಕ್ಕೆ ಹೊರಗಡೆ ಹೋಗಿ ಬರೋಣ ಅಂತ ಹೇಳಿ ಹೋಗ್ತಾ ಇದೀವಿ. ಹಂಗೆ ಏನು ಕೆಲಸ ಇಲ್ಲ ಫ್ರೆಂಡ್ಸ್. ನಮ್ಮ ಶಿಲ್ಪ ಏನೋ ಆಕಿ ಮಗಳಿಗೇನೋ ಚೈನ ತಗೊಂತಾಳಂತ, ಹಂಗೆ ಹಾಸ್ಪಿಟ್ಲಿಗೆ ಏನೋ ಹೋಗಿ ಬರೋದಿತ್ತು.
ಏ ಹುಡುಗಿ ಕಿವಿ ತೋರ್ಸದ ಹಗ್ಗ ಜಾನ ಮನಗಿಸಿ ಬರತ್ತಾರ.
ಅವ್ರನ್ನ ಮನಸ್ ಬರಕಂತಾರಂತ ಫ್ರೆಂಡ್ಸ್.
ಆಮೇಲೆ
ಹಂಗೆ ವಿ ಎ ಬಜಾರ್ಗೆ ಹೋಗಿ ನಾವೊಂದು ವಾಟರ್ ಬಾಟಲ್ ತಗೊಳ್ಳೋದಿತ್ತು. ಭಾಳ ದಿನದಿಂದ ತಗೋಬೇಕು ತಗೋಬೇಕು ಅನ್ಕೊಂಡಿದ್ನೆ. ಎಲ್ಲ ಎಲ್ಲಾರು ತಗೋಬೇಡ ಬೇಡ ಅಂತೇಳಿ ನನ್ನ ಮುಂದಕ್ಕೆ ಹಾಕ್ಸ್ತಾನೆ ಇದ್ದಾರೆ.
ಏನು ಬಾಟ್ಲ
ನಾನು ಇವತ್ತು ಎಷ್ಟೊತ್ತಿದ್ರು ಬಾಟಲ್ ತಗೋ ತಗೋಬೇಕಂತಾನೆ ಹೊರಟಿದ್ದೀನಿ ಗೈಸ್. ನೀವು ಸಪೋರ್ಟ್ ಮಾಡಿ.
ಎಷ್ಟು ಬಾಳ ದಿವಸ ಆಗಿಲ್ಲ ಫ್ರೆಂಡ್ಸ್, ಇವಾಗ ಒಂದ್ ಫೋರ್ ಫೈವ್ ಡೇಸ್ ಆಯ್ತು ಅಷ್ಟೇ.
ನಮ್ಮ ಶಿಲ್ಪ ಬರ್ತಿದ್ದಾಳೆ. ಶಿಲ್ಪ ಹಾಯ್. ನಮ್ಮ ಸಾವು, ನಾನು, ನಮ್ಮ mummy. Okay, for the first time ಯಾವ ಹುಡ್ರ ಜಂಜಟ ಇಲ್ಲದೆ ಹೋಗ್ತಾ ಇದೀವಿ ಫ್ರೆಂಡ್ಸ್. ಎಲ್ಲ ಸಣ್ಣ ಸಣ್ಣ ಮಕ್ಕಳು ಬಂದಿದ್ದಾರೆ. ಈಗ ಬೆಕ್ಕಿ ಸ್ಕೂಸು, ಈಗ ಬೇಕು ನಮ್ಮ ಮಮ್ಮಿ.
ಅಲ್ಲ, ಇದನ್ನು ಸ್ವಚ್ಛ ಮಾಡ್ಯಾರ. ಇಲ್ಲಿ ಬಂತ್ ನೋಡ್ರಿ ಸಣ್ಣ ಮಗಿ, ಸಣ್ಣ ಮಗಿ ಬಂತ್ ನೋಡ್ರಿ.
ಇದೊಂದು ಹುಡುಗ ಬಂತು ನೋಡ್ರಿ, ಬಂದ ನೋಡು.
ಇದು ಲಾಗ್ ಹಿಡ್ದ ಕರೆಕ್ಟ್ ಟೈಮಿಗೆ ಬರುತ್ತಲ್ಲ ಇದು.
ಹೌದು ನಿಜ. ಹಾಯ್ ವೀರು, ತಿಂದ ಅಂಬಾರಿ ನೋಡಿ ಫ್ರೆಂಡ್ಸ್.
ಏ ಮಮ್ಮಿನ ದೊಡ್ಡಮ್ಮನ್ ಬಿಟ್ಟು ಬರ್ ಬಾ, ಸ್ವಲ್ಪ ಬಂಗಾರದ ಅಂಗಡಿ
ಏ ಹೋಗ್ ಬಾಮ್ಮ,
ದೊಡ್ಡಮ್ಮನ್ ಬಿಟ್ಟು
ಮತ್ತ್ ನಾವ್ ಹೋಗ್ಯಾರ ಏನ್ ಮಾಡಾಕತ್ತಿ ಮುಂದ ಬ್ಯಾಡ.
ಹಂಗೇನಿಲ್ಲ, ದಗದ ನಿಮ್ದೇ ಇರುತ್ತ.
ನೀವು ಸ್ವಲ್ಪ ಮುಂದಕ್ಕೆ ಹೋಗ್ ಬರ್ರಿ.
ಮೂವರಿಗೆ ಆಗಲ್ಲ, ಸಿಲ್ಕೋನ ಜನ ತಗೊಂಡ
ಹಾ ನಡಿ, ಯಾಕೆ ಅವ್ರದ್ದು ಭಾಳ ಐತ್ ನಡಿ.
ಹ್ಮ್ ಆಯ್ತಾ, ಹೋಗ್ ಮಕ ಇದು ಕೀಟ್ ಮಾಡಿ
ಬಾಯ್ ಬಾಯ್. ಸ್ವಲ್ಪ ಮಕ ದೊಡ್ಡದ್ ಮಾಡಪ್ಪ.
ಮಕ ಈಟಾಗತ್ ದಿನ ಇನ್ನ ಮತ್ತೆ ಆಗ ಟೆನ್ಷನ್ ಆಗತ್ತ.
ಏನ್ ತಗೊಂತೀವಿ ಗೋಲ್ಡ್ ಶಾಪ್ ಅಲ್ಲಿ ಅಂತ ತೋರಿಸ್ತೀನಿ ಬರ್ರಿ.
ಒಂದಿಷ್ಟ ಪ್ರಾಬ್ಲಮ್ ಇದು.
ಏನಾಗೈತದ?
ಇದೇನೋ ಮಾಡಿ ಇನ್ನೊಂದ್ ಐದ್ ಆರು ತಿಂಗಳಾಗಿಲ್ಲ ಅಂತ ಇಲ್ಲಲ್ಲ, ಬ್ಯಾರೆ ಕಡೆ ಮಾಡ್ಸೇತ್ರಿ.
ನಿಮ್ ಕಡೆ ಯಾವ ಅದಾವ ಒಂದ್ ಸ್ವಲ್ಪ ದೇಶ ಬರ್ದಿದ್ದು?
ಇದೆಲ್ಲ ಅರಗ್ ಅರಗ ಏನಾಗತ್ತೈತಿ
ಅರಗ್ ತುಂಬ ಅರಗ್ ತುಂಬ್ಯಾರ.
ಅರಗ ತುಂಬ್ಯಾರ, ಇದ್ ಹಿಂಗ ಆಗಕಂತೈತಂತ್ರಿ ಇದು.
ಹ್ಮ್ ಹೌದ್, ನಗ್ಗಿ ಹೋಗೈತಲ್ಲಿ ಅಪ್ಪ.
ಕೊಡಲ್ಲ, ಅಷ್ಟ ಬರೋದವು.
ಹ್ಮ್ ಇಲ್ಲ ಹಂಗೈತ್ ನೋಡ್.
ನೋಡ್ರಿ, ಶಿಲ್ಪವ ಚೈನಾ ಶಿಲ್ಪವ ತಮ್ಮ ಮಗಳಿಗೆ ಜಾನುಗ ಚೈನಾ ತಗೊಂಡ್ ಬಂದಾಳ ವಾಪಸ್ ಕೊಡಕಂತ ಹೇಳಿ.
ಹೋಗ್ ಬಂದೀನಿ, ಎರಡ್ ಸಲ ಹೋಗಿ ಬಂದೀನಿ.
ಹ್ಮ್
ಏನಂತಾನೆ?
ಯವ್ವ ಎದ್ರಾಗ
ಆ ಅಕ್ಕ ಅಡ್ಗಿನೂ ನಾನು ಕಾಯಂ ತಗೋರಲ್ಲ, ಇದನ್ ಮಾಡ್ಲಿಲ್ಲ.
ದೊಡ್ಡಮ್ಮ ಫುಲ್ ಡೀಪ್ ಆಗಿ ಮಾತಾಡಕೊಂತ.
ಸಾವಿತ್ರಿ ಅವ್ರು ಇದ್ರಲ್ಲ.
ನೀನು ಬುದ್ಧಿವಂತಿಯಾಗಿ ಹಿಂಗ್ ಮಾಡಿದ್ರೆ ಹಂಗ.
ಬುದ್ಧಿವಂತ ಎಲ್ಲ ನಾನು ಆಕಿಗೆ ಗೊತ್ತೈತೆ ಎಲ್ಲಿ ತರ್ತೀನಿ ಅನ್ನೋದು.
ಅದು ಗೊತ್ತಾಗಲ್ರಿ, ಅಂಗಡಿಯವ್ರದ್ದು ಮಿಸ್ ಆಗಿರೋ ಹಂಗ್ ಮಾಡ್ಬಾರ್ದು. ನನ್ ಮಿಸ್ಟೇಕ್ ಇದ್ರೆ ನಾನು ಸರಿ ಮಾಡ್ಕೊಡ್ಬೇಕು, ಹೌದಾ? ನಂದು ಅದು ಮಿಸ್ಟೇಕ್, ಅದು ನಾವು ಸರಿ ಮಾಡ್ಕೊಡ್ಬೇಕು. ಹೌದು,
ವರ್ಷನ ಆಗಿಲ್ಲ ರೀ. ನಿಮ್ ಅಂಗಡಿ ತನ ತಗೊಂಡ್ ಬಂದಿದ್ವಿ.
ವರ್ಷ ಆಗಿಲ್ಲ ಅಂದ್ರೆ ಮತ್ತೆ ಅವ್ರು ಮಾಡ್ಕೊಡ್ಬೇಕು ಅದು.
ವರ್ಷ ಕೂಡ ಆಗಿಲ್ಲ.
ಫ್ರೆಂಡ್ಸ್, ಅದು ಏನಾಗೈತಿ ಇದು ಏನಾಗೈತಿ ಅಂತ ಯೋಚನೆ ಮಾಡಕಂತ.
ನಗಿದಂಗಾಗಿ ತಗೋತಿದ್ದೆ.
ಹ್ಮ್ ನಾನು ಅಕ್ಕೆಲ್ಲ ಹೆಂಗ್ ಕಾಣ್ತಾ ಇದೆ ನೋಡಿ.
ಈಗ ಅದನ್ನ ಹಾಕ್ಯಂದ್ರ ಇದ್ ಮ್ಯಾಗ ಎಷ್ಟ ತಗೊಂತೀರಿ ಅಂತ ತಗೊಂಡ್ ಅವ್ರು ನೋಡಿ.
ಗರತಿ ಗೌರಮ್ಮ
ಈಗ ಅದನ್ನ ಒಡೆದು ನೋಡ್ಬೇಕ್ರ, ಅದ್ ಏನ್ ಬರುತ್ತ ಅದ್ರ ಮೇಲೆ ಲೆಕ್ಕ
ಕಾಣುತ್ತಾನ ಫ್ರೆಂಡ್ಸ್ ನೋಡ್ರಿ,
ನೋಡಿ, ಅದ್ರ ಮ್ಯಾಲೆ.
ಆಗುತ್ತ, ಅಲ್ಲಿವರೆಗೆ ಲೆಕ್ಕ ಆಗಲ್ಲ ಅದು.
ಚೆನ್ನಾಗ್ ಕಾಣುತ್ತಾ? ಕಮೆಂಟ್ ಮಾಡಿ ಫ್ರೆಂಡ್ಸ್, ಚೆನ್ನಾಗ್ ಕಾಣುತ್ತಾ ಇಲ್ವಾ ಅಂತ.
ಏನ್ ಹೇಳಕ್ಕೂ ಆಗಲ್ರಿ ಅದು.
ನೀನ್ ಅಕ್ಕೆಲೆ
ಈಗ ಅವ್ರದ್ದು ಹೆಂಗಿರುತ್ತ ಐಟಮ್ ನಮ್ಗೆ ಗೊತ್ತಾಗಲ್ಲ.
ನಂಗ ಸೂಟ್ ಆಗಲ್ಲ, ಸೂಟ್ ಆಗಲ್ಲ, ಆಗಲ್ಲ.
ಈಗ ನಾನ್ ಮಾಡಿದ್ದಿದ್ರೆ ನನಗೆ ಗೊತ್ತಾಗ್ಬಿಡುತ್ತ, ಬೇಕಾದ್ರೆ ಆದ್ರೆ ನಾನು ಒಳ್ಳೆ ಬೇರೆ ತಗೊಂಡ್ಬಿಡ್ರಿ ಅಂತ ಕೊಡ್ಬೋದು. ಅವ್ರದ್ದು ನಮ್ಗೆ ಗೊತ್ತಾಗಲ್ಲ.
ಇಂಥ ಡ್ರೆಸ್ ಇಂಥದ.
ಚಂದ ಕಾಣ್ತಿ. ಹ್ಮ್
ಹ್ಯಾಂಗ್ ಮಾಡ್ತೀವಿ? ಇದು ಮಾಡ್ಲಿ ಬಿಡು, ಮತ್ ಚೂಡ ಅಂತ ಕೆಡದ.
ಓಕೆ ಗಾಯ್ಸ್. ಹ್ಮ್ ನಡವ ಜಾತ್ರಿ ಅದು ಚೆನ್ನಾಗೈತೆ. ನಮ್ಮ ಮಮ್ಮಿ ಇಟ್ಕೊಂಡವಳ ನಾನು
ಗೆಜ್ಜೆ
ಅಲ್ಲ, ಏನ್ ಹೇಳ, ಏನದ?
ಅಂತವದ ಹ್ಮ್ ಅಂತವ ಚಂದ ಮಕ್ ಸಣ್ಣ ಹುಡುಗರಿಗೆ.
ಗಿಂಚು ತಗೋಬೇಕಲ್ಲ ಹುಡುಗ, ಗಿಂಚು.
ಹಾಕೊಂಡಲ್ರಿ ಒಂದ್ಸತ.
ಹೌದನ?
ಗಿಂಚು ಆದ್ರೆ ಚಂದ ತಗೋ. ಹಂಗ ಇವ್ರ ಮಗಳು ವೆರೈಟಿ ವೆರೈಟಿ ಬಿಡ್ತಾಳ್ರಿ ಇವ್ರ ಮಗಳಿಗೆ.
ಸರಿ ಸರಿ,
ಅವು ದಿನಪತ್ಲೆ ಹಾಕಂತೀವಿ, ಇವ್ನ ಯಾವಾಗಾರ ಇಟ್ಟು ಹಾಕಂತೀವಿ.
ದಿನಪತ್ಲೆ ಅಂತ.
ಒಂದ್ ಐತಿ ನಿಂದಿರ್ತ ಪಲ್ಯ.
ದಿನ ಮಟ್ಟ ಹಾಕಂತೀವಿ.
ದಿನ ಹಾಕವು ಇಲ್ಲದಾವು.
ಇವ್ನ ಎಲ್ಲಿ ಇವ್ನ ಯಾವಾಗಾರ ಹೋದಾಗ ಹಾಕೊಂಡ್ ತಿಂತ ತಗೊಂಬರಿ.
ಎಷ್ಟ್ ಕ್ಯೂಟ್ ಅದಾವಲ್ಲ ಫ್ರೆಂಡ್ಸ್.
ಹಾ, ಇಂಥ ಗಿಂಚು ತಗೋಕಲ್ಲ ಅವಾಗ ನಾಕ.
ನಾವು ಬೆಳೆ ಹಾಕಣಲ್ಲ ಫ್ರೆಂಡ್ಸ್, ಇಲ್ಲಾಂದ್ರೆ ನಾವು ತಗೊಂಡ್ಬಿಡ್ತಿದ್ದೆ ನೋಡ್ರಿ ಇದನ್ನ.
ಇರ್ಲಿ ಎಲ್ಲದಾವು. ನೋಡೋಣ, ಲಾಸ್ಟಿಗೆ ತಗೊಂಡಕ್ ಬರ್.
ನಮ್ ಜಾನು ಕೊಡ್ಸಿದಾಳ, ಬಟ್ ಹಾಕೊಂಡಿಲ್ಲ ಅವನ. ಫ್ರೆಂಡ್ಸ್ ನೋಡ್ರಿ, ಫೈನಲಿ ಒಂದು ವಾಟರ್ ಬಾಟ್ಲ್ ಅನ್ನು ತಗೊಂಡಿದ್ದೀನಿ. ಅಕ್ಕ ಅವರು ಸೆಲೆಕ್ಷನ್ ಮಾಡಿದಾರ.
ಬೇರೆ ಒಂದ್ ಲೀಟರ್ ನೋಡಿದ್ವಿ ರೀ, ಅದು ಬಾಳ ದೊಡ್ಡದಾಗತಿ, ಕ್ಯಾರಿ ಮಾಡಕ್ ಆಗಲ್ಲ ಅಂತ ಹೇಳಿ ಈ ಸಮಯ
ಇದು ಏನ್ ಫೆಸಿಲಿಟಿ ತೋರ್ಸಿದ್ರ?
ನೋಡ್ರಿ. ಗ್ಲಾಸ್ ಐತಿ ಇದ್ರೊಳಗ. ಪಾಪು ಹುಡುಗರ್ ಗಿಡ್ಗುರ್ ಇದ್ರ ಗ್ಲಾಸ್ನ್ಯಾಗ ಕುಡಿಬೋದು, ಇಲ್ಲಾಂದ್ರ ಗ್ಲಾಸ್ ಬಿಟ್ಟು ಹೋಗ್ಬೋದು ಮನ್ಯಾಗ.
ನಾನು ನನ್ ಕಡೆ ಗ್ಲಾಸ್ ಐತ್ ತಗೋರಿ ಅಂತ ಯಾರಿಗಾನ ಬಿಲ್ಡಪ್ ಕೊಡಕ್ ಚಲೋ ಆಯ್ತು ಫ್ರೆಂಡ್ಸ್. ಓಕೆ, ಇವಾಗ ಹಂಗ ಬಾಟಲ್ ತಗೊಂಡ್ವಿ. ಬಾಟಲ್ ಅಷ್ಟೇ ತಗೊಂಡ್ಬೇಕಂತ ಬಂದಿದ್ವಿ. ಇಲ್ಲಿ ನೋಡ್ರಿ, ಅಟ್ರಾಕ್ಟ್ ಆಗ್ತಾವು. ದುಡ್ಡು ಬೇರೆ ಇಲ್ಲ, ಅಷ್ಟೇ ಇರೋದು ಇವಾಗ. ವಾವ್, ಚಂದ ಚಂದ ಇದಿಡಿ.
ಹ್ಮ್ ಹ್ಮ್
ಇದೇನಂತಾರಲ್ಲ, ಪಬ್ ನಾಯಿ, ಪಬ್ ನಾಯಿ.
ಹೌದು, ಗೊತ್ತಿಲ್ಲಪ್ಪ ನನಗೆ.
ಹ್ಮ್ ನಾನೇನು ಮಾಡ್ಲಿ ಸ್ವಾಮಿ, ನಮ್ಮ ಹುಡುಗ ಪ್ರೇಮಿ. ಚಂದ ಅದಾವಲ್ಲ.
ಹ್ಮ್
ಓಕೆ ಗಾಯ್ಸ್, ಹಂಗೆ ವಿಡಿಯೋನ ನೋಡ್ತಾ ಇರಿ.
ನಮ್ ಸುಮಿಗೆ ಬಾಳ ಆಸೆ ಅದಾವ್ರಿ ಒಂದ್ ಚ
ಪಿಂಕ್ ಚಂದ ಐತಲ್ಲ, ಸುಮ್ಮನೆ ಕ್ಯೂಟ್ ಐತಲ್ಲ ಅಂತ.
ಏನ್ ಮಾಡ್ತೀವ ತಗೊಂಡ್?
ಮನೆ ಚಂದ ಇರ್ಬೇಕಿತ್ತು, ಗಂಗ ತಗೊಂಡೋಗಿಟ್ಟ.
ಫ್ರೆಂಡ್ಸ್ ನೋಡ್ರಿ ಎಷ್ಟು ಕ್ಯೂಟ್ ಕ್ಯೂಟ್ ಗಣೇಶ ಅದಾವು. ಹಾಯ್, ಇದು ಆಯ್ ಮಾಡಕ್ ನೋಡ್ರಿ ಕಪಲ್ಸ್.
ದೇವ್ರ ನೋಡ್ರಿ ಹೆಂಗ್ ಅದಾರ, ಬರ್ಕ ಬಟ್ಟಿ.
ಇಲ್ಲಿ ನೋಡ್ರಿ ಗಣೇಶ. ಈಗ ನೋಡವ ಪಾಪು
ನಾನು ನಾನು
ಚೆನ್ನಾಗೈತೆ. Thank you ಅಕ್ಕ. ಇದೇನವ ಗೋಲ್ಡನ್ ಪ್ಲೇಟ್ ಏನ್ ಫ್ರೆಂಡ್ಸ್? ಇದನ್ನ ಮುಟ್ಟಿ ಮುಟ್ಟಿ ಜಸ್ಟ್ ಮಿಸ್ ಫ್ರೆಂಡ್ಸ್, ಬಿದೋಗ್ಬಿಡ್ತಿತ್ತು.
ಮತ್ತೆ ಗೊತ್ ಗೊತ್ತಿಲ್ಲ ಮುಟ್ಟಿದ್ರ
ಫೈನ್ ಕಟ್ಬೇಕಾಗಿತ್ತು three hundred. Just miss friends, ಬಚಾವ್.
Bharat ಬಾ.
ಫ್ರೆಂಡ್ಸ್ ನೋಡ್ರಿ ಪಾನಿಪುರಿ ತಿನ್ನಕ್ ಬಂದಿದ್. ಜ್ಯೋತಿ ಅವ್ ಬಂದಿದ್ರ ಕಿತ್ತಿಲ್ಲ ಒಲ್ಲೆ ಅಂತ ದಿಮಾಕ್ ಮಾಡಿಲ್ಲ ನೋಡ್ರಿ ಫ್ರೆಂಡ್ಸ್. ಆಕಿ ಬ್ಲಾಗ್ನ ನೋಡ್ತಾಳೆ. ನಾನು ಕಚೂರಿ ಆರ್ಡರ್ ಮಾಡಿದ್ದೆ, ಚಲೋ ಇರುತ್ತಾ ಗೋಬಿ?
ಹ್ಮ್ ಚೆನ್ನಾಗಿರುತ್ತ.
ಹ್ಮ್ ಎರಡೆರಡು ಮಾಡಿರಲಿ ಯಾಕೋ?
ಇದು ಹಾಫ್ ಆಫ್ ಗೋಬಿ.
ಹ್ಮ್ ಫ್ರೆಂಡ್ಸ್ ನೋಡ್ರಿ ಇವಾಗ ಮತ್ತೆ ಜ್ಯೂಸ್ ಸೆಂಟರಿಗೆ ಬಂದು ಸ್ಟ್ರಾಬೆರಿ ಇದೇನಿದೆ ಇದು ಗಡ್ಬಡ ಗಡ್ಬಡ ತಿನ್ನಕಂತೀವಿ. ಅಲ್ಲಿ ಇಟ್ಬಿಡು. ಈಗ ಬಾಯ್ ತಕೊಂಡ್ ಟಿವಿ ನೋಡಕಂತಾಳ, ಮನ್ಯಾಗ ನೋಡಿಲ್ಲ ನಾ ರಿಚ.
ಡಿಫ್ರೆಂಟ್ ಅದ ಇದು.
ಹೌದು ನೋಡ್ರಿ ಇವಾಗ ನಾನು ಲಸ್ಸಿ ಕುಡ್ದೆ. ಇವರು
ನಾವು ಐಸ್ ಕ್ರೀಮ್ ತಿಂದ್ವಿ.
ಇವಾಗ ಜಸ್ಟ್ ಮತ್ತೆ ಮನೆಗೆ ಹೊಂಟಿದೀವಿ ನೋಡ್ರಿ. ನಮ್ಮ ಮಮ್ಮಿನಾರ ಆಲ್ರೆಡಿ ಹೋಗ್ಯಾರ. ನೋಡ್ರಿ ಪಿಜ್ಜಾ ಪಿಜ್ಜಾ ಶಾಪ್ ಇಲ್ಲೇ ಐತಿ.
ಇಲ್ಲ, ಬರ್ತಿರ್ತೀವಿ ಅವಾಗ ಮೊನ್ನೆ ಬಂದಿದ್ವಿ, ಇವತ್ತು ಬಂದಿಲ್ಲ.
ಬರ್ತಿರ್ತೀವಿ, ಇವಾಗ ಬಂದಿಲ್ಲ, ಇವಾಗ ಈ ಕಡೆ ಹೋಗ್ಬಿಟ್ವಲ್ಲ. ಓಕೆ, ನಮ್ ಶಿಲ್ಪ ಏನೋ ಸೀರೆ ತಗಂತೀನಿ ಅಂದ್ಲು ಫ್ರೆಂಡ್ಸ್. ಟೈಮ್ ಆಗಿತ್ತು, ಆಕಿನ ಹೇಳ್ಕೊಂಡ್ ಬಂದಿದ್ದೀವಿ, ನಾಳೆ ಬರ್ರಿ ನಾಳೆ ಬರೋಣ ಅಂತೇಳಿ.
ಲೈಫ್
ಫ್ರೆಂಡ್ಸ್ ನೋಡ್ರಿ ಬಾಟಲ್ ಸಲುವಾಗಿ ಮತ್ತೆ ವಾಪಸ್ ಬಂದೀವಿ. ಆ ಬಾಟಲ್ ಸ್ವಲ್ಪ ಸ್ಕ್ರ್ಯಾಚ್ ಆಗಿತ್ತು, ಮೂರನೇ ಸಲ ಇದು.
ಇದು ಮೂರನೇ ಸಲ ಈ ತರ ತೋರ್ಸಿನಲ್ಲ ನಿನ್ನೆ ಇಷ್ಟ ಆಗಲ್ಲ ಅಂದ್ವಿ.
ಸಾವಿರ ಹೌದಾ? ಓಪನರ್ ಮಾಡು ಸರಿಯಾಗಿ, ನಾನು ಫುಲ್ ನೋಡ್ಲಿಲ್ಲ ಅದನ್ನ.
ಇಷ್ಟ ಆಗಲ್ಲ.
ಯಾರಿಗೆ ನಂಗ?
ಹ್ಮ್
ಎಷ್ಟು ಬಾಟಲ್ ಅದಾವ ಫ್ರೆಂಡ್ಸ್, ಒಂದು ಲೈಕ್ ಆಗ್ತಾ ಇಲ್ಲ ನೋಡಿ. ನೋಡ್ರಿ ನಿನ್ನೆ ಏನೋ ಒಂದು ಸೆಲೆಕ್ಟ್ ಮಾಡಿ ಹೋಗಿದ್ವಿ, ಅದು ನೋಡಿದ್ರೆ ಸ್ಕ್ರ್ಯಾಚ್ ಆಗ್ಬಿಡೈತಿ.
ಅದು ಬ್ಲ್ಯಾಕ್ ಬೇಕಾನ? ಈ ತರ ಬ್ಲ್ಯಾಕ್
ಹ್ಮ್ ತೋರ್ಸು ನಡಿ ತೆಗಿ,
ಬ್ಲ್ಯಾಕ್ ಇಲ್ಲ, ಇದು ಬ್ಲೂ ಅದ. ಬ್ಲ್ಯಾಕ್ ನೋಡೋಣ,
ಹೆಂಗ್ ಗೊತ್ತಾಗ್ತದ ಬ್ಲೂ ಅಂತ?
ಇದು ಬ್ಲೂ.
ಎಷ್ಟು ಕಷ್ಟಪಡ್ತಿದ್ರು ನೋಡಿ, ನಾವಿದ್ರೆ ಡೀಪ್ ಆಗಿ ತೆಗೆ.
ಅಯ್ಯೋ, ಇದು ಬ್ಲೂವೇ.
ಫ್ರೆಂಡ್ಸ್ ನೋಡ್ರಿ ನೆಕ್ಸ್ಟ್ ಡೇ ಬಾಟಲ್ ತರಕ್ ಬಂದು ಮತ್ತೆ ಇಲ್ಲಿ ಪಿಜ್ಜಾ ಶಾಪಿಗೆ ಬಂದೀವಿ.
ಈಗ ಚೆನ್ನಾಗ್ ಬಂದಿದ್ವಿ ಅಂತ.
ಜ್ಯೋತಿ ಇಲ್ಲ ಇವತ್ತು, ನಾನು ಸಾವು ಇಬ್ರೇ.
ಹ್ಮ್
ಇನ್ನೇನು ನಾನು ನೀನಿದ್ವಿ, ಶಿಲ್ಪ ಇದ್ಲು.
ಸ್ವಲ್ಪ ಇದ್ವಿ. ನಿನ್ನೆ ಆಕಿನ ಬರಕ್ ಒಲ್ಲೆ ಅಂದಿದ್ಲು ರೀ. ಇವತ್ ಅವಾಗ ಮನ್ಯಾಗ ಇದ್ದಾಗ ಏನ್ರ ತಿನ್ಬೇಕ್ ಅನ್ಸಕಂತಿತ್ತ. ಅಂದ್ರ ಮತ್ತೆ ಜ್ಯೋತಿ ಇಲ್ಲಲ್ಲ, ಆಕಿ ಬಿಟ್ಟು ಏನ್ ತಿನ್ನೋದ್ ಬಿಡ ಅಂತಂದ್ ಏನೋ ಮಾಡ್ಕೊಂಡಿರ್ಲಿಲ್ಲ.
ಇವಾಗ ಮತ್ತೆ ಇಲ್ಲಿ ಬಂದ್
ಯಾವ್ದ್ ಬಾಟಲ್ ತಗೊಂಬಂದಿ ತೋರ್ಸವ, ಮತ್ತೆ ಓಪನ್ ಮಾಡು ತೋರ್ಸು.
ಇಲ್ಲಿ ನೋಡ್ರಿ ಅಕ್ಕ ತಗೊಂಡ್ರ ಇದು ಅಂತ ಸೇಮ್ ಹಿಂಗ ಐತೆ.
ಒಂದ್ ಬಾಟಲ್ ಕತೆ ಅಂತೇಳಿ ಹಾಕಕ್ ಬರ್ತಾಳ, ತೋರ್ಸು.
ಈ ಬಾಟಲ್ ತರಕ್ ನೂರ್ ಸಲ ಅಡ್ಡಾಡ್ತಾಳ್ರಿ. ಇನ್ನ ಎಷ್ಟ್ ಸಲ ಬರ್ಬೇಕೈತಿ ದೇವ್ರಿಗೆ ಗೊತ್ತ. ಇದ್ರೊಳಗ್ ನೀರ್ ಹಾಕಿ ಕುಡಿ ಮಟ ಎಷ್ಟ್ ಸಲ ಚೇಂಜ್ ಆಗತ್ತ ಗೊತ್ತಿಲ್ಲ.
ನಾನ್ ನೀರ್ ಹಾಕಿ ನಮ್ಮಮ್ಮಿ ನಾಳೆ ಹೋಗಂತ ಬಿಡಮ್ಮ, ಏನ್ ಅಡ್ಡಾಡ್ತೀನಿ ನಿನ್ನೇನ್ ಹೋಗ್ ಬಂದ ಅಂದ್ಲ. ನಾನ್ ಬಿಡಿಲ್ಲ ಫ್ರೆಂಡ್ಸ್.
ಬಾಳ್ ಮನಸ್ ಮಾಡ್ಯಾರ ಫ್ರೆಂಡ್. ಸಣ್ಣ ಹುಡ್ರ ಗತೆ ಗ್ಲಾಸ್
ನಮ್ಮ ಮನೆಗ್ ಒಂದ್ ಗ್ಲಾಸ್ ಇತ್ತ. ಓಕೆ, ನೋಡಿದ್ರಲ್ಲ, ಫೈನಲಿ ಈ ಬಾಟಲ್ ನ ತಗೊಂಡಿದೀನಿ ನೋಡ್ರಿ. ಇವಾಗ ಏನ್ ಆರ್ಡರ್ ಮಾಡಿವಲ್ಲ
ಬರುತ್ತೆ.
ತೋರಿಸ್ತೀನಿ ತಡ್ರಿ, ಏನ್ ಆರ್ಡರ್ ಮಾಡಿವಂತ ನೋಡ್ರಿ. ಇದು ಏನ್ ಸಾವು, ಇದು sandwich, sweet corn sandwich ಅಂತ ಮಾಡಿದೀವ್ರಿ.
Sweet corn sandwich.
ಪಿಜ್ಜಾ ಬ್ಯಾಡ್ ಅಂತೇಳಿ ಇದು ಚೆನ್ನಾಗಿತ್ತು ಮೊನ್ನೆ ತಿಂದಾಗ, ಅದಕ್ಕೆ ಇದನ್ನ ಮಾಡಿದೀವಿ ನೋಡ್ರಿ. ಸಾಂಗ್ ಅಂದ್ ಹಚ್ಚಿ ಬಿಟ್ಟಾರ ಇಲ್ಲಿ. ಇದೆ. ಅಯ್ಯೋ ಬಿತ್ತ, ಮಸ್ತ್ ಇದೆ ಫ್ರೆಂಡ್ಸ್, ಚೆನ್ನಾಗೈತಿ, ಕೆಳಗ್ ಬೀಳತ್ತದ.
ಹಾ, ಒಂದ್ ನಿಮಿಷ.
ಓಕೆ ಗಾಯ್ಸ್, ವಿಡಿಯೋನ ನೋಡ್ತಾ ಇರಿ. ನಾಳೆ ಅಕ್ಕನ ಬರ್ತಡೇ ರೀ, ವಿಶ್ ಮಾಡ್ಬಿಡ್ರಿ.
ನಂದು ಬರ್ತಡೇ ಎಲ್ಲ ಮುಗಿದ್ಮೇಲೆ ಅಪ್ಲೋಡ್ ಮಾಡಿರ್ತಾಳೆ ಆಕಿ. ಇಲ್ಲ, ಆಮೇಲೆ ವಿಶ್ ಮಾಡ್ರಿ. ನನ್ ಎರಡ್ ಬರ್ತಡೇ ಅದಾವ್ರಿ, ಒಂದ್ ಫೇಕ್ ಒಂದ್ ರಿಯಲ್. ಅದ್ರೊಳಗೆ ಇದು ರಿಯಲ್.
ಓಕೆ ಗಾಯ್ಸ್, ವಿಡಿಯೋನ ನೋಡ್ತಾ ಇರಿ, ತಿನ್ನಕ್ಕೆ ಗಾವಾಗ್ತಿಲ್ಲ ನೋಡ್ರಿ. ಸಾವಿತ್ರಿ ಎಷ್ಟು ಅನ್ಎಜುಕೇಟೆಡ್ ಫ್ರೂಟ್ ಅದಾಳ,
ಏ ನಾನಲ್ಲ, ನೀನೇ ಈಕಿನೂ ಇದ್ದಾಳ್ರಿ.
ಚೆಲ್ಲೆ ಆಡ್ಕೊಂಡ್ ಇಲ್ಲ ನೋಡು, ಎಷ್ಟು ಚೆಲ್ಲೆ ನೋಡು, ಎಷ್ಟಕ್ಕೊಂದ ಬಿದ್ದ ಅನ್ಎಜುಕೇಟೆಡ್ ಫ್ರೂಟ್.
ತಿನ್ನಕ್ ಬರಲ್ಲ. ವಾನಿಜ್ಗೆ ಫ್ರೆಂಡ್ ಫ್ರೂಟ್ ಅಂತ್ರಿ, ಹಂಗಂದ್ರ ಏನ ಗೊತ್ತಿಲ್ಲ ರೀ.
ಅನ್ಎಜುಕೇಟೆಡ್ ಫ್ರೂಟ್ ಅಂದೆ ನಾನು, ಮತ್ತೆ ತಪ್ಪು ತಿಳ್ಕೊಬೇಡಿ ಫ್ರೆಂಡ್ಸ್. ಹೇ ನೆಕ್ಸ್ಟ್ ಏನ್ ಹೇಳಮ್ಮ
ಅಣ್ಣ, ಅಯ್ಯ ಅಯ್ಯ ಅಕ್ಕ ಅಣ್ಣ, ಇದನ್ನು ಮಂದಿ ನೋಡಿ ಆರ್ಡರ್ ಮಾಡಿದ್ನಿ.
ಫ್ರೆಂಡ್ಸ್? ಇದನ್ನ ಮಂದಿ ನೋಡಿ ಆರ್ಡರ್ ಮಾಡಿದ್ವಿ. ಅವ್ರು ಯಾರ ಕುಡಿಯಕಂದಿದ್ರು, ನಮಗೂ ಕುಡಿಬೇಕನ್ನಿಸ್ತಿ ಲಸ್ಸಿನ ಆರ್ಡರ್ ಮಾಡಿದ್ವಿ. ಲಸ್ಸಿ ಇಷ್ಟ ನಮಗ.
ಫಸ್ಟಿಗೆ ಹಂಗೆ ಕೇಳಿದ್ನ್ಯಾ ಹಂಗೆ ಕೇಳಿದ್ನ್ಯಾ ನಾಲ್ಕ ಲಸ್ಸಿ ಕುಡಿತೇನಂತ. ಏ ವಲ್ಲೆವ ಅಂದ್ಲ. ಮಂದಿ ತಗೊಳದ್ ನೋಡಿ
ಮಂದಿ ನೋಡಿ ಮತ್ತೆ ನಾವು ತಗೊಂಡಿವಿ ಫ್ರೆಂಡ್ಸ್. ಟೇಸ್ಟ್ ಮಾಡಮ್ತಾರೆ ಹೆಂಗೈತಿ, ಬರೋಲ್ಲ,
ಸುಮ್ಮನೆ ನೀಟಾಗಿ ಹೇಳಿ.
ಚೆನ್ನಾಗೈತಿ.
ಚೆನ್ನಾಗೈತಿ.
ಓಕೆ ಗಾಯ್ಸ್, ಕುಡಿಯುವ ಬನ್ನಿ. ಈಗ ಕುಡಿದವಳ್ರಿ, ಕುಡಿ ಕುಡಿಯೋದೊಂದು ಸ್ಟೈಲ್
ಹಿಂಗ ಇಷ್ಟ ಆಗತ್ತ.
ಫ್ರೆಂಡ್ಸ್. ಸಾವುಗ ಬರ್ತಡೇ ಐತಲ್ಲ, ಟ್ರೀಟ್ ಕೊಡ್ಸಂತನ್ನೆ, ಅದಕ್ಕೆ ಈಗ ಎದಕ್ ಬೇಕಿಕ್ಕಿ ಇದು ಅಂತೇಳಿ ಈಗ ಕೊಡ್ಸಿರಲ್ಲ ಅದ ಟ್ರೀಟ್ ಅಂತೇಳಿ ಪೇ ಮಾಡ್ಬಿಟ್ಟ.
ಇಲ್ಲ ಫ್ರೆಂಡ್ಸ್, ಹಂಗೇನಿಲ್ಲ. ಯಾವಾಗನ ಪೇ ಮಾಡ್ಬೇಕಂದ್ರೆ ಇಲ್ಲ ಅಮೌಂಟ್. ಇವಾಗ ಬರೀ ನೈಂಟಿ ರುಪೀಸ್ ಆಗಿತ್ತ, ಅಷ್ಟಿತ್ತು ನನ್ನ ಕಡೆ, ಅದಕ್ಕೆ ಪೇ ಮಾಡಿದ್ನಿ.
ನೈಂಟಿ ಐತೆ ಬರೀ, ನಾನು ಜಾಸ್ತಿ ಆಗತ್ತೆ ಅನ್ಕೊಂಡ್ಬಿಟ್ಟಿದ್ದೆ. ನಾನು ಒನ್ ಫಿಫ್ಟಿ ಹಂಗ ಆಗ್ಬೋದು ಅನ್ಕೊಂಡಿದ್ದೆ.
ಇಲ್ಲ.
ಓಕೆ ಗಾಯ್ಸ್, ಇವಾಗ ನಮ್ಮ ಸಾವು ಬರ್ತಡೇ ಐತಿ, ಏನಾದ್ರು ತಗೋ ತಗೋನ, ಏನ್ ತಗೋಬೇಕಂತಾನೆ ಗೊತ್ತಿಲ್ಲ ಫ್ರೆಂಡ್ಸ್. ತಗೋ ಅಂದ್ರೆ ಅವಳು ಏನು ಬೇಡ ಅಂತಿದ್ದಾಳೆ ಕರುಣಾಮಯಿ ಫ್ರೆಂಡ್ಸ್.
ಓಕೆ ಗೈಸ್, ನೋಡಮ್ ತಡ್ರಿ ಏನಾದ್ರು ಒಂದ್ ಕೊಡ್ಸಕ್ಕೆ.
ಇಲ್ಲಿ ಸೆಂಟರ್ ಕೊಡ್ರಿ, ಇಲ್ಲಿ ತೆಗ್ದೈತ್ ನೋಡು.
ಅಯ್ಯ, ಏನೇ ನೋಡು, ನಾವ್ ಇಲ್ಲಿ ಹೋಗಿದ್ವಿ ಫ್ರೆಂಡ್ಸ್. ನಾವ್ ಇದು ಮುಂಚೆ ಅಂತ ಮಾಡಿ ಅಲ್ಲಿ ಪಿಜ್ಜಾ ಕಡೆ ಹೋಗಿದ್ವಿ, ಅದು ಚೆನ್ನಾಗಿತ್ತು ಬಿಡು. ಓಕೆ ಗೈಸ್, ಹಾಗೆ ವಿಡಿಯೋನ ನೋಡ್ತಾ ಇರಿ.